ಮಾನ್ಯ ಅಧ್ಯಕ್ಷರೇ, ನಾವು ಉತ್ತರ ಕೊಡಬೇಕಾದಾಗ ಎಷ್ಟು ಅನುದಾನವನ್ನ ಕ್ಷೇತ್ರಕ್ಕೆ ಕೊಟ್ಟಿದ್ದೀವಿ ಅಂತ ನಾನು ಉಲ್ಲೇಖಿಸಿದ್ದೀನಿ ಅಧ್ಯಕ್ಷರೇ. ತರ್ಟಿ ಫಿಫ್ಟಿ ಫೋರ್ನಲ್ಲಿ thirty one point three three lakhs ಕೊಟ್ಟಿದ್ದೀವಿ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ಕೋಟಿ ರೂಪಾಯಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಮತ್ತೆ ನಮ್ಮ ಭಾಗಕ್ಕೆ ವಿಶೇಷವಾದಂತ ಏನು ಕಲ್ಯಾಣ ಪಥ ಅಂತ ಯೋಜನೆಯನ್ನ ರೂಪಿಸಿ ಮೊನ್ನೆ ಅನುಷ್ಠಾನಕ್ಕೂ ಕೂಡ ತಂದಿದ್ದೀವಿ. ಅದರಲ್ಲೂ ಕೂಡ ಹನ್ನೊಂದು ಕೋಟಿ ಮಾನ್ಯ ಶಾಸಕರಿಗೆ ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಏನಂದ್ರೆ, ಇದು ಹೇಳಿದ್ ಯಾಕೆ ಅಂದ್ರೆ ಮಾನ್ಯ ಸದಸ್ಯರಿಗೆ, ಇದರಲ್ಲಿ ಇಷ್ಟೆಲ್ಲ ಅವಕಾಶಗಳನ್ನ ನಾವು ನಿಮ್ಗೆ ಕಲ್ಪಿಸ್ಕೊಟ್ಟಿದ್ವಿ. ತಾವು ರೋಡ್ ಹಾಕ್ಲಿಕ್ಕೆ ಹಾಕಿದಿದ್ರೆ ಈ ಸಮ ಈ ಸಮಸ್ಯೆ ಉದ್ಭವಿಸ್ತಾ ಇರಲಿಲ್ಲ. ಆದ್ರೂ ಕೂಡ ಮೊನ್ನೆ ತಾವು ಇದು ಗಮನಕ್ಕೆ ತಂದ್ಮೇಲೆ ಎರಡು ಈ ಸುಜ್ಞಾನ ವಿಂಡ್ ಪವರ್ ಕಂಪನಿ ಮತ್ತೆ ವೀಣಾ ವಿಂಡ್ ಪವರ್ ಕಂಪನಿ ಅಂದ್ಬಿಟ್ಟು ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದೇವೆ. ಈಗ ಅಧ್ಯಕ್ಷರೇ, ನನ್ನ ಮನವಿ ಏನಿದೆ ಅಂದ್ರೆ ಮಾನ್ಯ ಸದಸ್ಯರಿಗೆ, ನಾವು ಇಂಡಸ್ಟ್ರಿಗಳಿಗೆ ನಾವು ಪರ್ಮಿಷನ್ ಕೊಡಬೇಕಾದಾಗ ಸ್ವಲ್ಪ ನಮ್ಮ ಪಂಚಾಯತಿನಲ್ಲಿರ್ಬೋದು ಅಥವಾ ನಾವು ಜನಪ್ರತಿನಿಧಿಗಳಿರ್ಬೋದು, ಸ್ವಲ್ಪ ನಮ್ಮ ದೂರದೃಷ್ಟಿಯನ್ನ ಇಟ್ಕೊಂಡು ನಾವು ಈ ಪ್ರಾಜೆಕ್ಟ್ಸ್ ಅನ್ನ ಸ್ಯಾಂಕ್ಷನ್ ಮಾಡಬೇಕಾಗುತ್ತೆ. ಯಾಕಂದ್ರೆ ವಿಂಡ್ ಪವರ್ ಬರ್ತಿರ್ಬೇಕು ಅಥವಾ ಬೇರೆ ಇಂಡಸ್ಟ್ರಿ ಬಂದಾಗ ಸಹಜವಾಗಿ ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ, ಹೆವಿ ಏನೋ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಬರ್ತವೆ. ಸೊ ಅದಕ್ಕೆ ನಾವು ಅಪ್ಗ್ರೇಡ್ ಮಾಡಬೇಕು ಅಂದ್ರೆ ಅದನ್ನು ಕೂಡ ತಾವು ಸಲಹೆ ಕೊಡಬೇಕು ಬೈ ಡಿಫಾಲ್ಟ್. ಈಗ ಎಕ್ಸಾಂಪಲ್ ಝೆಡ್ ಪಿ ರೋಡ್ಗಳಿದೆ ಅಥವಾ we are ರೋಡ್ಗಳಿದೆ, ಅದನ್ನ ಅಪ್ಗ್ರೇಡೇಷನ್ ಎಂ ಡಿ ಆರ್ ಮಾಡಬೇಕಾಗ್ತದೆ. ನಾವು ಎಷ್ಟೇ ಹಾಕಿದ್ರು ಕೂಡ ಇವಾಗ ದುಡ್ಡು ಅದಕ್ಕೆ ಅದ್ರ classification is a village road only, Z P road only. ಹಿಂದಿನ ಪಿ ಡಬ್ಲ್ಯೂ ಡಿ ಸಚಿವರು ಇಲ್ಲೇ ಇದ್ದಾರೆ. ಸೊ ಅದಕ್ಕೆ ನಿಮ್ಮ ಶಾಶ್ವತ ಪರಿಹಾರ ಏನಂದ್ರೆ ನೀವು ಎಂ ಡಿ ಆರ್ಗೆ ಅಪ್ಗ್ರೇಡ್ ಮೇಲ್ದರ್ಜೆ ಮಾಡ್ಲಿಕ್ಕೆ ನೀವು ಆ, ಮನವಿಯನ್ನ ಕೊಡ್ಬೇಕಾಗ್ತದೆ ಅಥವಾ ಪಂಚಾಯತ್ ಕಡೆಯಿಂದ ನಾವು ಕೊಡ್ತೀವಿ. ಒಂದೇ ಅಧ್ಯಕ್ಷರೇ. ಆದ್ರೆ ಅನುದಾನ ಲಭ್ಯತೆ ಏನೋ ಅನುದಾನ ಈ ಕೊರತೆಯಿಂದ ನಾವು ಇದು ಇಲ್ಲ ಅಧ್ಯಕ್ಷರೇ, ಸಾಕಷ್ಟು ಅವಕಾಶಗಳನ್ನ ನಾವು ಕೊಟ್ಟಿದ್ದೇವೆ. ಅವ್ರದ್ದು ಒಂದು ಸಲಹೆ ಏನಿದೆ ಅಂದ್ರೆ, ಈ ಇಬ್ರು ನಮ್ಮ ಆ, ಮಾನ್ಯ ಸದಸ್ಯರದು ಅವರಿಗೆ ಸ್ವಲ್ಪ ಕರೆದಿ ಯಾವುದು ನಮ್ಮ ಕಂಪನಿಗಳಿಗೆ ಅವರಿಗೆ ಸ್ವಲ್ಪ ಬಿಸಿ ಮುಟ್ಟಿಸ್ಬೇಕು ಅಂತ ಇದ್ದಾರೆ. ಅದು ಯಾವ ಇದರಲ್ಲಿ ತಗೊಂಡಿದ್ರೆ ಅಂತ ನೋಡೋಣ ಅಧ್ಯಕ್ಷರೇ. ಬ- ಅವ್ರದ್ದು ಸಿ ಎಸ್ ಆರ್ ನಲ್ಲಿ ಮಾಡ್ಬೋದಾ ಅಥವಾ ನಾವೇನಾದ್ರೂ ಕೊಟ್ಟು ಅವರಿಗೆ ಜಂಟಿಯಾಗಿ ಮಾಡಿಸ್ಬೋದಾ ಅಂತ ಇದೆ. ಅಲ್ಲಿನ ಡಿ ಸಿಗೆ ಮತ್ತೆ ಸಿಇಒಗೆ ಕಂಪನಿದವರಿಗೆ ಕರೆಸ್ಬಿಟ್ಟು, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಡಿ ಸಿ ಮತ್ತೆ ಸಿಇಒಗೆ ಅವ್ರಿಗೆ ಸೂಚನೆ ನೀಡ್ತೀನಿ ಇವತ್ತೇ. ತಮ್ಮೆಲ್ಲರ ಸದಸ್ಯತ್ವದಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ಅವ್ರು ಸಿ ಎಸ್ ಆರ್ ನಲ್ಲಿ ಏನ್ ಮಾಡ್ತಾ ಇದ್ದಾರೆ ಮತ್ತೆ ಅವ್ರ ಕಂಪನಿ ಕಾರ್ಪೊರೇಟ್ ಡೆವಲಪ್ಮೆಂಟ್ ಫಂಡ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಮತ್ತೆ ಅದನ್ನ ಮೇಲ್ದರ್ಜೆ ಹೇಗೆ ಮಾಡ್ಬೋದು ನಾವು ನೋಡ್ಬೋದು ಅಂತ. ಇಲ್ಲಿದ್ರೆ ನಾವು ಏನ್ ಎಷ್ಟು ಕೊಟ್ಟರು ಕೂಡ ಹಾಳಾಗದೆ ಸರ್, ಯಾಕಂದ್ರೆ ಆ ಟ್ರಕ್ ಅಂತೂ ನಿಲ್ಲೋದಿಲ್ಲ. ಸೊ ಇದಕ್ಕೆ ಮೇಲ್ದರ್ಜೆ ಮಾಡೋದೇ ಉತ್ತಮವಾದಂತ ಆ, ಉತ್ತಮವಾಗಿರುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಆದ್ರೂ ಕೂಡ ಇಬ್ರು ನಮ್ಮ ಹಿರಿಯ ಸದಸ್ಯರು ಒಂದು ಸಲಹೆ ಕೊಟ್ಟಿದ್ದಾರೆ ಮತ್ತೆ ಮಾನ್ಯ ಸದಸ್ಯರು ಕೊಟ್ಟಿದ್ದಾರೆ. ನಾನೇ ವೈಯಕ್ತಿಕವಾಗಿ ಡಿ ಸಿ ಅವರಿಗೆ ಸಿ ಅವರಿಗೆ ಇವತ್ತು ಮಾತಾಡಿ ತಮ್ಮ ಸದಸ್ಯತೆ ಮೀಟಿಂಗ್ ಮಾಡಿ ಅದಾದ್ಮೇಲೆ ಅವ್ರು ಏನ್ ಸಲಹೆ ಕೊಡ್ತಾರೆ we will go by that. ಮಾನ್ಯ ಅಧ್ಯಕ್ಷರೇ, ಪಂಚಾಯತಿಂದ ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಅದು ಅನಧಿಕೃತವಾಗಿ ನಡೀತಾ ಇದೆ ಅರ್ಥ.
ನಿಮ್ ಡೀಟೇಲ್ಸ್ ಡೀಟೇಲ್ಸ್ ಬೇಕಾದ್ರೆ ತಗೊಂಬಂದು ಕೊಡ್ತೀನಿ sir.
ಹಾ, ಅದೇನಿದೆ ಅದು ಇಲ್ಲ ಇಲ್ಲ if that is the case ಅದನ್ನ ನಾವು ಆ, ಕ್ರಮ ತಗೋತೀವಿ ಅದ್ರ ಬಗ್ಗೆ. ಯಾಕಂದ್ರೆ ಆ ಡಿಪಾರ್ಟ್ಮೆಂಟ್ ಇಂದ ಏನ್ ಪರ್ಮಿಷನ್ ತಗೋಬೇಕು ತಗೊಂಡಿರ್ಬಹುದು, ಆದ್ರೆ ಅಲ್ಲಿ ಪಂಚಾಯತ್ನಲ್ಲಿ ಈಗ ಪಂಚಾಯತ್ನಲ್ಲಿ ಯಾರು ಇರ್ತಾರಣ್ಣ? ಅಲ್ಲ, ಈಗ ಪ- ಕೊಡ್ಸಿಲ್ಲ ಅಂದ್ರೆ ನಮ್ಮವರು ಶಾಮಿಲೇ ಇದ್ದಂಗಲ್ಲ ಅದ್ರಲ್ಲಿ. ಹಾ, ಹೌದಾ ಇಲ್ಲ? ಈಗ ಅದಕ್ಕೆ ಅದು ಪಂಚಾಯತ್ ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ I will ensure that it is taken and meeting is held in with you as members.